ಒಂದೇ ನಿಮಿಷದಲ್ಲಿ ರೆಡಿ ಆಗೋಂಥ ಡೆಸರ್ಟ್, ಬಹಳ ಸಿಂಪಲ್. ಪ್ರತಿ ಕಪ್ಗೆ ಒಂದು ಆರಿಯೋ ಕುಕ್ಕಿ ಬಿಸ್ಕೆಟ್ ತಗೊಂಡು ಪುಡಿ ಮಾಡಿ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ತಾಯಿದ್ದೀನಿ. ಇಮ್ಮಿಡಿಯೇಟಾಗಿ ಅದು ಸಾಫ್ಟ್ ಆಗಿಬಿಡತ್ತೆ. ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರೋಂಥ ಬಾಳೆಹಣ್ಣು ಮತ್ತು 1 ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡರ್ ಹಾಕಿ ಒಂದೇ ನಿಮಿಷ ಮೈಕ್ರೋವೇವಲ್ಲಿ ಇಟ್ಟಾಗ, ನಾನಿದಕ್ಕೆ ಎಕ್ಸ್ಟ್ರಾ ಶುಗರ್ ಏನೂ ಆ್ಯಡ್ ಮಾಡಿಲ್ಲ. ಬಿಸ್ಕೆಟಲ್ಲಿರೋ ಸಿಹಿಯಲ್ಲೇ ನಾವು ಮನೇಲೆ ಕೇಕ್ ಮಾಡ್ದಂಗೆ ಅನಿಸುತ್ತೆ. ಸರಿ, ಮೈಕ್ರೋವೇವ್ ಇಲ್ಲಾಂದರೆ ಏನು ಮಾಡೋದು? ಕುಕ್ಕರಲ್ಲಿ ಮಾಡ್ಬೋದು, ಟೈಮ್ ಸ್ವಲ್ಪ ತಗೊಳುತ್ತೆ. ನನಗೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ 10 ನಿಮಿಷ ಆಯಿತು. ಆದರೆ ಸಖತ್ ಟೇಸ್ಟಿ ರೆಸಿಪಿ, ಟ್ರೈ ಮಾಡಿ. ನಮ್ಮ ನೆಕ್ಸ್ಟ್ ರೆಸಿಪಿ ನನ್ನ ಫೇವ್ರೆಟ್ ವೆಯ್ಟ್ ಮತ್ತು ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಡ್ರಿಂಕ್. ನನ್ನ ಎಲ್ಲ ರೆಸಿಪೀಸ್ ಥರ ಅದು ಕೂಡ ಸಖತ್ ಹೆಲ್ತಿ ಬಟ್ ಸಖತ್ ಈಸಿ.